ಬುಕ್ಕಿಂಗ್ ಮಾಡೋದು Amarnath Yatra two thousand twenty four ಅಂತ ಗೂಗಲ್ ಟೈಪ್ ಮಾಡಿ. ಫಸ್ಟ್ ಒಂದು ಬಂದಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಿಬಿಡಿ. ಕೆಳಗಡೆ ಬನ್ನಿ ನೋಡಿ, ಇದನ್ನು ಕ್ಲಿಕ್ ಮಾಡಿ. ಇದು ಶ್ರೀ ಅಮರ್ನಾಥ್ಜಿ ಶ್ರೈನ್ ಬೋರ್ಡ್ ಅಂತ ಇದು. ಆಮೇಲೆ W W J K C B dot N I C in ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಪೇಜ್ ಓಪನ್ ಆಗ್ತು. ಪೇಜನ್ನು ಓಪನ್ ಆಗ್ತಿದ್ದಂಗೆ ಇಲ್ಲಿ ಕ್ಲಿಕ್ here book ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಹೆಲಿಕಾಪ್ಟರ್ ಟಿಕೆಟ್ ಬುಕ್ಕಿಂಗ್ ಅಂತ ಇದೆ, ಇದನ್ನ ಕ್ಲಿಕ್ ಮಾಡಿ. ನೋಡಿ, ಓಪನ್ ಆಯಿತು. ನೀವು ಇಲ್ಲೇ ಬುಕ್ ಮಾಡ್ಬೇಕಾಗಿರೋದು. ಇಲ್ಲೇ register your mobile number type ಮಾಡಿ, ನೀವು ಎಷ್ಟು ಜನ ಹೋಗ್ತಿದ್ದೀರ ಅಂತ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಿ. ಮತ್ತು ಒ ಟಿ ಪಿ ಬರ್ತದೆ. ಒ ಟಿ ಪಿ ಇಲ್ಲಿದೆ ನೋಡಿ, ಒ ಟಿ ಪಿ ಬರ್ತದೆ, ಮೆನ್ಷನ್ ಮಾಡಿ. ಮತ್ತು ಇಲ್ಲಿ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದನ್ನು ಓಪನ್ ಮಾಡಿ ನಿಮಗೆ ಗೊತ್ತಾಗ್ತದೆ. ಸೊ ಇಷ್ಟೇ, ಹೆಲಿಕಾಪ್ಟ್ರು ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ. Registration your email or mobile number first one, ಆಮೇಲೆ ಒ ಟಿ ಪಿ ಬರ್ತದೆ. ಆಮೇಲೆ ತರ್ಡು ಮೂರನೇದು ಬಂದಿದ್ದು ಏನಪ್ಪ ಅಂದರೆ ಎಷ್ಟು ಜನ ಅಂತ, ಮತ್ತು ಇಲ್ಲಿ ಬುಕ್ ಎಲ್ಲಿ ಟಿಕೆಟ್, ಮತ್ತು ಆ ಟಿಕೆಟನ್ನು ಇಲ್ಲಿ ಕೆಳಗಡೆ ಡೌನ್ಲೋಡ್ ಮಾಡೋದು. ಇಷ್ಟೇ. ಓಪನ್ ಆಗಿದೆ, ಇವಾಗ ಓಪನ್ ಮಾಡ್ಕೋಬೋದು, ಗೊತ್ತಾಗಿರ್ಬೋದಲ್ಲ. ಇಷ್ಟೇ ಎಲ್ಲಿ ಅಮರ್ನಾಥ್ ಹೆಲಿಕಾಪ್ಟರ್ದು. ನೀವು ಯಾವಾಗಲೂ ಬುಕ್ ಮಾಡ್ಬೇಕಾದ್ರೆ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತಲೇ ಮೆನ್ಷನ್ ಮಾಡ್ಬೇಕು, ಮತ್ತು ಹಳೇದು ಬಂದ್ಬಿಡ್ತದೆ. ಮತ್ತು ಫೋಟೋ ಕೇಳ್ತದೆ ಚಿಕ್ಕದಾಗಿ ಒಂದು. ಇದನ್ನು ನೀವು ಓಪನ್ ಮಾಡಿ ನಿಮಗೆ ಗೊತ್ತಾಗ್ತದೆ ಏನೇನು ಹಾಕ್ಬೇಕು ಅಂತ. ಇದೆ step one, step two, step one, three, four, five, ಐದು ಸ್ಟೆಪ್ಗಳಿದೆ, ಕಂಪ್ಲೀಟ್ ಮಾಡ್ಬೇಕಷ್ಟೆ. ಅಮರ್ನಾಥ್ ಯಾತ್ರೆಗೆ ಹೆಲಿಕಾಪ್ಟರ್ ಬುಕ್ಕಿಂಗ್ ಬಗ್ಗೆ ತುಂಬ ಜನಗಳು ಕಾಲ್ ಮಾಡ್ತಿದ್ರಿ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ನೋಡ್ಕೊಂಡು ಟಿಕೆಟ್ಗಳನ್ನು ಬುಕ್ ಮಾಡಿ. ಮತ್ತು ನಮ್ಮ ಚಾನಲ್ ಅಮರ್ನಾಥ್ ಟೂರಿಸ್ಟ್ ಬ್ರೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಬೇಗ ಪಟಾಪಟ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಮತ್ತು ಯಾವುದೇ ಆದ ವೆಬ್ಸೈಟ್ ಲಿಂಕ್ ಹೋಗಿ ಬುಕ್ ಮಾಡಬೇಡಿ, ನಾನು ತೋರಿಸಿರೋ ವೆಬ್ಸೈಟ್ಗೆ ಹೋಗಿ ಬುಕ್ ಮಾಡ್ಕೊಳ್ಳಿ. ಯಾಕೆಂದರೆ ಫ್ರಾಡು ಸಹ ಇರ್ತದೆ, ಭಾಳ ಕೇರ್ಫುಲ್.